ಸ್ನೇಹಿತರೆ, ಈ ಘಟನೆ ಎಲ್ಲರೂ ನೋಡಿರ್ತೀರ. ಇವತ್ತು ಅವರೇ ನೇರವಾಗಿ ಸಿಕ್ಕಿದ್ದಾರೆ, ನೇರವಾಗಿ ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನೀವೇನ ಮುತ್ತುರಾಜ್ ಅಂದರೆ?
ಹೌದು ಸರ್.
ನಿಮ್ಮ ಹೆಸರು ಸರ್ ಈಗ ಒಂದು ವಾರದಲ್ಲಿ ತುಂಬ ದೇಶಾದ್ಯಂತ ಪರಿಚಯ ಆಗ್ಬಿಟ್ಟಿದೆ ಸರ್.
ಹೌದಾ ಸರ್?
ಏಕೆಂದರೆ ಒಂದು ಕೆಲವೊಂದು ಮಾಧ್ಯಮಗಳಲ್ಲಿ ಅದು ನೆಗೆಟಿವ್ ಆಗಿ ತೋರಿಸ್ಬಿಟ್ಟಿದ್ದಾರೆ. ಕೆಲವೊಂದು ಮಾತು ಯೂಟ್ಯೂಬ್ ಚಾನಲ್ಗಳು ಮತ್ತು ಆಟೋ ಡ್ರೈವರ್ಗಳೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ವಾಸ್ತವ ಏನು ಅಂತ ನೀವೇ ಹೇಳ್ಬೇಕು ಸರ್. ಇವಾಗ ಅವತ್ತೇನು ನಡೀತು, ಏನು ಘಟನೆ ಸರ್ ಅದು?
ಸರ್, ನಾನು ಲುಲು ಮಾಲ್ ಹತ್ರ ಒಂದು ಡ್ರಾಪ್ ಮಾಡಿದೆ ಸರ್ ಓಲಾದಲ್ಲಿ.
ಓಕೆ
ತಿರ್ಗಾ ಮತ್ತೆ ಲುಲು ಮಾಲಿಂದ ಬಾಡಿಗೆ ಬಿತ್ತು ಎಲ್ಲಿಗೆ? ಡಬಲ್ ರೋಡ್ ಶಾಂತಿನಗರಕ್ಕೆ.
ಓಕೆ
ಡಬಲ್ ರೋಡ್ ಶಾಂತಿನಗರ ಪಿಕ್ ಮಾಡಿದೆ. ತಿರ್ಗಾ ಮತ್ತೆ ಅಲ್ಲಿಂದ ಹೋಗ್ಬೇಕಾದ್ರೆ ಮೂವ್ ಮಾಡ್ಬೇಕಾದ್ರೆ ಕಸ್ಟಮರ್ಗೆ ಒಂದು ಫೋನ್ ಮಾಡಿದೆ ಸರ್, ಬರ್ತಾಯಿದ್ದೀನಿ ಅಂತ.
ಓಕೆ
ಬನ್ನಿ ಭಯ್ಯ ಅಂತ ಅಂದರು. ಸರಿ, ಲೇಡಿ ಒಬ್ಬರು ಬನ್ನಿ ಭಯ್ಯ ಅಂತಂದರು. ಸರಿ ಆಯಿತು, ಲೊಕೇಶನ್ಗೆ ಹೋದೆ. ಲೊಕೇಶನ್ಗೆ ಹೋದ್ಮೇಲೆ ಮತ್ತೆ ತಿರ್ಗಾ ಟೂ ಮಿನಿಟ್ಸ್ ಬಿಟ್ಟು ಮತ್ತೆ ಫೋನ್ ಮಾಡಿದೆ, ಲೊಕೇಶನಲ್ಲಿ ಇದ್ದೀನಿ ಮೇಡಮ್ ಅಂತಂದೆ.
ಹಾಂ
ದೋ ಮಿನಿಟ್ ಭಯ್ಯ ಆರೇ ಅಂತಂದರು. ಸರಿ ಆಯಿತು ಅಂತ ಕಾಯ್ತಾ ಇದ್ದೆ ಸರ್. ಐದು ನಿಮಿಷ ಬಿಟ್ಟು ಇಬ್ಬರು ಹುಡುಗಿರು ಕೆಳಗಡೆ ಇಳಿದು ಬಂದರು.
ಓಕೆ
ನನ್ನ ನಾನು ಇಳಿದ ಇಳ್ದಿರೋ ಜಾಗದಲ್ಲಿ ಸ್ವಲ್ಪ ದೂರ ಇನ್ನೊಂದು ಗಾಡಿ ನಿಂತಿತ್ತು ಸರ್. ಇನ್ನೊಂದು ಗಾಡಿ ನಿಂತಿದ್ದಾಗ ಆ ಗಾಡಿಗೆ ಹೋಗಿ ಅವ್ರ ಪ್ಯಾಸೆಂಜರ್ ಹತ್ತಿದ್ರು. ಬಟ್ ನನಗೆ ಆ ಗಾಡಿಯಲ್ಲಿ ನನ್ನ ಪ್ಯಾಸೆಂಜರ್ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಓಕೆ
ಆಮೇಲೆ ಮತ್ತೆ ಇನ್ನೊಂದು ಸರಿ ಫೋನ್ ಮಾಡಿದೆ. ಫೋನ್ ಮಾಡಿದೆ ಕಟ್ ಮಾಡಿದ್ರು. ಕಟ್ ಮಾಡಿ ಇಮ್ಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡಿದ್ರು.
ಓಕೆ
ಕ್ಯಾನ್ಸಲ್ ಮಾಡಾದ್ಮೇಲೆ ಮೋಸ್ಟ್ಲಿ ಇವರೇ ಇರ್ಬೋದು ಅಂದ್ಬಿಟ್ಟು ಮುಂದೆ ಹೋಗಿ, ಯಾಕೆ ಮೇಡಮ್ ಈ ಥರ ಮಾಡಿದ್ರಿ ಅಂತ ಕೇಳಿದೆ ಸರ್. ನಾನು ಕನ್ನಡದಲ್ಲಿ ಕೇಳಿದೆ.
ಓಕೆ
ಗಾಡಿ ಪಕ್ಕದಲ್ಲಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ನಿಲ್ಸೋಣ ಅಂದ್ಬಿಟ್ಟು ಆಟೋ ಡ್ರೈವರ್ಗೆ ಹೇಳ್ಬಿಟ್ಟು ಕೇಳಿದೆ ನಾನು. ಅದಕ್ಕೆ ನನ್ನಿಷ್ಟ, ನೀನು ಯಾರು ಕೇಳೋದಕ್ಕೆ ಅಂತ ಅಂದರು.
ಹ್ಞೂ
ಆದರೆ ಬುಕ್ ಮಾಡಿದವರು ಬೇರೆಯವರು ಸರ್. ನನಗೆ ಗಾಡಿ ಬುಕ್ ಮಾಡಿದವರು ನನ್ನ ಹತ್ರ ಏನೂ ಮಾತಾಡಿಲ್ಲ.
ಓಕೆ
ಬೇರೆ ಗಾಡಿ ಬುಕ್ ಮಾಡಿದ್ರಲ್ಲ ಅವರು ನನ್ನ ಹತ್ರ ರ್ಯಾಶಾಗಿ ಮಾತಾಡಿದ್ರು.
ಓಕೆ
ನನ್ನ ಇಷ್ಟ, ನಾನೇನು ಬೇಕಾದ್ರೂ ಮಾಡ್ಕೊಳ್ತೀನಿ, ನೀನು ಯಾರು ಕೇಳೋದಕ್ಕೆ ಅಂತಂದರು. ಅದಕ್ಕೆ ನಾನೇನು ಮಾಡಿದೆ, ಮೇಡಮ್ ನಾನು ಅಲ್ಲಿಂದ ಬಂದು ಫೋನ್ ಮಾಡಿ ಐದು ನಿಮಿಷ ವೆಯ್ಟ್ ಮಾಡ್ತಾಯಿದ್ದೀನಿ, ಈ ಥರ ಮಾಡಿದ್ರೆ ಸರಿನಾ ಅಂತಂದೆ.
ಹ್ಞೂ
ಅದಕ್ಕೆ ಇದ್ದಕ್ಕಿದ್ದಂಗೆ ಏನು ಮಾಡಿದ್ರು, ನಾನು ಪೊಲೀಸ್ನವ್ರು ಫೋನ್ ಮಾಡ್ತೀನಿ, ಇದಕ್ಕೆ ಕಂಪ್ಲೇಂಟ್ ಕೊಡ್ತೀನಿ, ನಿನ್ನ ನಂಬರ್ ಇದೆ, ನಿನ್ನ ಗಾಡಿ ನಂಬರ್ ಇದೆ ಅಂತಂದರು.
ಓಕೆ
ಸರ್ ಇಮ್ಮಿಡಿಯೇಟಾಗಿ ನಾನೇನು ಮಾಡಿದೆ, ಬನ್ನಿ ಆಯಿತು ಸ್ಟೇಷನ್ಗೆ ಹೋಗೋಣ ಅಂತ ನಾನು ಕರೆದೆ.
ಓಕೆ
ಅವರು ರೆಕಾರ್ಡ್ ಮಾಡ್ಕೊಳ್ತಾ ಇದ್ದಾರೆ ಅಂತ ದೇವರಣೆ ನನಗೆ ಗೊತ್ತಿಲ್ಲ. ಮೊಬೈಲ್ ಎತ್ಕೊಂಡು ಪೊಲೀಸ್ನವ್ರು ಫೋನ್ ಮಾಡ್ತಾವ್ರೇನೋ ಅಂತ ನಾನು ಅಂದ್ಕೊಂಡಿದ್ದು, ಸರಿನಾ.
ಓಕೆ ಓಕೆ
ಅದಾದಮೇಲೆ ರೆಕಾರ್ಡ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಯಾವಾಗ ಎರಡು ನಿಮಿಷ ನಾನು ಬ ಇದು ಮಾಡ್ತಾಯಿದ್ದೆ, ರಿಯಾಕ್ಷನ್ ಮಾಡ್ತಾಯಿದ್ದೆ, ಅವ್ರು ಏನು ಮಾಡ್ತಾರೆ ರೆಕಾರ್ಡ್ ಆಗ್ತಾಯಿದೆ ಅಂತ.
ಹಾಂ
ಆವಾಗ ನಾನು ಇದು ಮೊಬೈಲ್ ನೋಡಿದೆ.
ಹಾಂ
ಮೊಬೈಲ್ ನೋಡಿದಾಗ ಏನು ಮೋಸ್ಟ್ಲಿ ರೆಕಾರ್ಡ್ ಗಿಕಾರ್ಡ್ ಮಾಡ್ತಾ ಇರಬೇಕು, ಮೊಬೈಲ್ ಕೈ ಹಾಕಿದೆ ಸರ್. ಇದಂತೂ ಖಂಡಿತ ಮೊಬೈಲ್ ಕೈ ಹಾಕಿದ್ದೀನಿ. ಅಕಸ್ಮಾತ್ ಅವರು ಅದೇನೋ ಹಿಂದಿಲಿ ಹೇಳಿದ್ರು,
ಹಾಂ
ನನಗೆ ಅರ್ಥ ಆಗಿಲ್ಲ ಅದು.
ಯಾಕೆ ಕೈ ಮಾಡಿದೆ ಅನ್ನೋ ಥರ ಹೇಳಿದ್ರು.
ಅದೇನೋ ಕೇಳಿದ್ರು, ಬಟ್ ನನಗೆ ಅರ್ಥ ಆಗಿಲ್ಲ ಅದು. ಆಮೇಲೆ ನಾನು ಏನು ಮಾಡಿದೆ, ಆಯಿತು ಬನ್ನಿ ಸ್ಟೇಷನ್ಗೆ ಅಂದ್ಬಿಟ್ಟು ನಾನು ಕೆಟ್ಟ ಮಾತು ನಾನು ಬೈದೆ ಸರ್. ಯಾಕಂದರೆ ಫೈ ಇದಿಲ್ಲ ನನಗೆ, ಯಾಕಂದರೆ ಬಂದು ಐದು ನಿಮಿಷ ಕಾಯ್ದೀನಿ. ತಿರ್ಗಾ ಇವು ಓಲಾದವರು ನನಗೆ ರೆಸ್ಪಾನ್ಸ್ ಕೊಡಬೇಕು. ಒಂದು ಕ್ಯಾನ್ಸಲ್ ಆದಮೇಲೆ ತಿರ್ಗಾ ಟ್ವೆಂಟಿ ಮಿನಿಟ್ಸ್ ನಮಗೆ ಬುಕ್ಕಿಂಗ್ ಕೊಡಲ್ಲ,
ಹೌದು, ಅದು ಅದು ಏನಂದ್ರೆ ಸ- ಜನಸಾಮಾನ್ಯರಿಗೆ ಗೊತ್ತಿಲ್ಲ ಸರ್ ಅದು.
ಟ್ವೆಂಟಿ ಮಿನಿಟ್ಸ್ ಕೊಡಲ್ಲ ತಿರ್ಗಾ ಹಂಗೇನು. ಹಾಂ ಹಾಂ ಸರ್.
ಅದು ಗೊತ್ತಿಲ್ಲ, ಮತ್ತೆ ಕ್ಯಾನ್ಸಲೇಷನ್ ಫೀಸು ಓಲಾದಲ್ಲಿ ಬರಲ್ಲ ಅನ್ನೋದು ಗೊತ್ತಿಲ್ಲ.
ಕೆಲವರು ಕಷ್ಟ, ಕೆಲವರು ಇವಾಗ ನನ್ನೇ ಆಗಲಿ ಪೊಲೀಸ್ನವರು ಆಗಲಿ ನನ್ನ ಹತ್ರ ಸುಮಾರು ಜನ ಕೇಳಿದ್ರು, ನೀವಾಗ ನೀವೇ ಕ್ಯಾನ್ಸಲ್ ಮಾಡ್ತೀರಲ್ಲ ಅಂತ. ಸರ್, ನಾವು ಬುಕ್ಕಿಂಗ್ ತೊಗೋಬೇಕಾದ್ರೆ ಸಿಕ್ಸ್ ಪಾಯಿಂಟ್ ಒನ್ ಕಿಲೋಮೀಟ್ರ್ ಒಳಗಡೆ ಕೊಟ್ಟಿರ್ತಾರೆ ಸರ್, ಸರಿನಾ?
ಹೌದು
ಬುಕ್ಕಿಂಗ್ ತೊಗೊಂಡಾದಮೇಲೆ ಲೊಕೇಶನ್ ಓಕೆ ಮಾಡಿದಾದ್ಮೇಲೆ ಎರಡು ಎರಡೂವರೆ ಕಿಲೋಮೀಟ್ರ್ ಆಗಿರುತ್ತೆ ಸರ್.
ಹೌದು ಹೌದು ಹೌದು
ಅಂಥವನ್ನ ಖಂಡಿತ ಕ್ಯಾನ್ಸಲ್ ಮಾಡೋ ಅಂಥ ಅವಶ್ಯಕತೆ ಇದ್ದೇ ಇರುತ್ತೆ ಸರ್. ನಾವು ಫಸ್ಟು ಕಸ್ಟಮರ್ಗೆ ಫೋನ್ ಮಾಡಿ ಕೇಳ್ತೀವಿ ಸರ್. ಕೆಲವರು ವೆಯ್ಟ್ ಮಾಡಿ ಅಂತಾರೆ, ಹೋಗೋಷ್ಟಲ್ಲಿ ಕ್ಯಾನ್ಸಲ್ ಮಾಡಿರ್ತಾರೆ ಸರ್.
ಹೌದು
ಬರ್ತೀವಿ ಅಂತ ಹೇಳಿದ್ರು ಕ್ಯಾನ್ಸಲ್ ಮಾಡೋರು ಸುಮಾರು ಜನ ಇದ್ದಾರೆ ಸರ್.
ಹೌದು
ಸರಿನಾ? ಇನ್ನು ಲೊಕೇಶನ್ಗೆ ಹೋದಾದ್ಮೇಲೆ ಎರಡೆರಡು ಗಾಡಿ ಮೂರು ಮೂರು ಗಾಡಿ ಬುಕ್ ಮಾಡಿರ್ತಾರೆ ಸರ್. ನಾವು ಇದೇ ಕಂಟಿನ್ಯೂಟಿ ಮಾಡಿದಾಗ ಮಿನಿಮಮ್ ಇಲ್ಲ ಅಂದರೂ ಎರಡರಿಂದ ಮೂರು ಅವರ್ ವೇಸ್ಟ್ ಆಗುತ್ತೆ ಸರ್ ನಮಗೆ ಪ್ರತಿ ದಿವಸ.
ಓಕೆ
ನಮಗೆ ಸಿಗೋದೇ ಎಂಟು ಅವರು.
ಹೌದು.
ಎಂಟು ಅವರಲ್ಲಿ ನಾವು ದುಡಿಯೋಂಥ ಇದೇ ಇಲ್ಲ ಸರ್. ಅಷ್ಟು ಇದು ಮಾಡೋಕ್ಕಾಗಲ್ಲ. ಈ ಪೀಕ್ ಅವರ್ಸಲ್ಲಿ ಟ್ರಾಫಿಕಲ್ಲೇ ಅಷ್ಟು ನಮ್ಮ ಜೀವನ ಕಳೆದೋಗಿರುತ್ತೆ ಸರ್. ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೋಗಿರ್ತೀವಿ ಸರ್. ಎಲ್ಲ ಪ್ಯಾಸೆಂಜರ್ಗಳು ಖಂಡಿತ ಗೊತ್ತಿರುತ್ತೆ ಸರ್. ಇದು
ಓಕೆ, ಆಮೇಲೆ ಏನಾಯ್ತು ಹೇಳಿ? ಮೊಬೈಲ್ ಅವ್ರು ರೆಕಾರ್ಡ್ ಮಾಡ್ತಾ ಇದ್ರು.
ರೆಕಾರ್ಡ್ ಮಾಡ್ತಾಯಿದ್ರು, ನಾನು ಮೊಬೈಲ್ ಕಿತ್ಕೊಳ್ಳೋಕೆ ಹೋದೆ ಸರ್.
ಓಕೆ, ಹೊಡೆದಿಲ್ಲ ನೀವು, ಕೈ ಮಾಡಿಲ್ಲ.
ಮೊಬೈಲ್ ಕೈ ಮಾಡಿಲ್ಲ ಸರ್. ನಾನು ಅಕಸ್ಮಾತ್ ಏನಾದ್ರು ಅದು ಕೈ ಆಗಿದೆ, ನಾನು ಒಡೆ ಬೇಕು ಅಂತ ಏನಾದ್ರು ಹೊಡೆದಿದ್ದೀನಿ ಅನ್ನೋದೇನಾದ್ರು ಪ್ರೂವ್ ಮಾಡಿ ತೋರಿಸ್ಬಿಟ್ರೆ ಸರ್, ನನಗೆ ಮರಣದಂಡನೆ ವಿಧಿಸಿದ್ರು ನಾನು ನಿಷ್ಕಲ್ಮಶವಾಗಿ ಹೋಗಿ ನಾನು ಸ್ವೀಕರಿಸ್ತೀನಿ ಸರ್. ನಾನು ಇಷ್ಟು ವರ್ಷದಲ್ಲಿ ola, ಊಬರು, ರ್ಯಾಪಿಡೋ ಗಾಡಿ ಓಡಿಸಿದ್ದೀನಲ್ವ ಸರ್, ನನ್ನ ಹಿಸ್ಟ್ರಿ ತೆಗೆದು ನೋಡ್ಬಿಡಿ ಸರ್. ಫೈವ್ ಸ್ಟಾರ್ ನನಗೆ ಎಷ್ಟು ಬಂದಿದೆ, ನನ್ನ customer one star two star ಕೊಡ್ತಾರಲ್ಲ ಸರ್, ಅವ್ರಿಗೆ ಅಧಿಕಾರ ಇದೆ, ಒಳ್ಳೆ ಡ ಒಳ್ಳೆ ಡ್ರೈವರು ಅನ್ನೋದಕ್ಕೆ ಅವ್ರು ಕೊಟ್ಟೇ ಕೊಡ್ತಾರೆ.
ಹ್ಞೂ ಹೌದೌದು, ಫೀಡ್ಬ್ಯಾಕ್.
ನನ್ನ ಇಷ್ಟಿನೇ ಇದೆ ಸರ್ ಅದರಲ್ಲಿ.
ಓಕೆ, ಅಂದರೆ ನೀವು ಕೈ ಮಾಡಿಲ್ಲ.
ನಾನು ಒಂದು ಹಾಂ ಸರ್ ಹೌದು, ನಾನು ಹೇಳಿ ನಾನು ಕೈ ಮಾಡಿಲ್ಲ. ನಾನು ನಿಷ್ಕಲ್ಮಶವಾಗಿ ಸ್ಟೇಷನ್ಗೆ ಹೋದೆ ಸರ್.
ಹಾಂ
ನಾನು ತಪ್ಪು ಮಾಡಿದರೆ ಆಯ್ತು ಪನಿಷ್ಮೆಂಟ್ ಅಂತ.
ಹಾಂ
ನಾನಾಗಿ ಆ ಥರ ತಪ್ಪು ಮಾಡಿದ್ರೆ ನಾನೆಂತಕ್ಕೆ ಸರ್ ಸ್ಟೇಷನ್ಗೆ ಹೋಗ್ಬೇಕಾಯ್ತು, ಹೊಸಿಕೊಂಡು ತಿರುಗಾಡ್ಬೋದಾಯ್ತಲ್ಲ.
ಹೌದು ಹೌದು ಸರ್. ಈಗ ಇನ್ನೊಂದು ಏನಾಯ್ತು ಅಂದರೆ ನೀವು ಅವಾಚ್ಯ ಶಬ್ದದಲ್ಲಿ ಮಾತಾಡೋದು, ಅದು ನಿಮ್ಮದು ತಪ್ಪು.
ನಿನ್ಸ್ ಖಂಡಿತ ಸರ್, ಖಂಡಿತ ಸರ್, ಅದು ನನ್ನ ತಪ್ಪು ಸರ್. ಏ ಹೌದು ಸರ್, ಖಂಡಿತ ಇವತ್ತು ಒಪ್ಕೊಳ್ತೀನಿ, ನಾನು ಕ್ಷಮೆ ಕೇಳ್ತೀನಿ. ಹೆಣ್ಮಕ್ಳಿಗೆ ಇಷ್ಟು ವರ್ಷ ಆಯಿತು ಸರ್, ನಾನು ಯಾರಿಗೂ ಇದರಿಂದ ಮಾಡಲ್ಲ. ಬಟ್ ಅಂದರೆ ನಮ್ಮ ಪೊಸಿಷನಲ್ಲಿ ಸರ್, ನಾವು ಪ್ರತಿ ದಿವಸ ದುಡಿಬೇಕು ಅಂತಂದರೆ ಒಂದೊಂದು ಬುಕ್ಕಿಂಗ್ ಕಸ್ಟಮರ್ ಕ್ಯಾನ್ಸಲ್ ಮಾಡಿದ್ರೆ ನಮಗೆ ಬಾಡಿಗೆಗಳು ಬೀಳಲ್ಲ ಸರ್. ಪ್ರತಿಯೊಬ್ಬ ಆಟೋ ಡ್ರೈವರ್ಗಳಿಗೂ ಗೊತ್ತು ಸರ್, ಅದು ಜನಸಾಮಾನ್ಯರಿಗೆ ಗೊತ್ತಿಲ್ಲ.
ಹೌದು ಸರ್, ಹೌದು.
ಜನಸಾಮಾನ್ಯರಿಗೆ ಆಟೋ ಕ್ಯಾನ್ಸಲ್ ಮಾಡಿದ್ರೆ ಅವ್ರಿಗೇನಾಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಾರೆ ಸರ್.
ಓಕೆ ಸರ್, ಅದಾದಮೇಲೆ ಸರ್ ನಿಮ್ಮನ್ನ ಪರಪ್ಪನಗರ ಕರ್ಕೊಂಡೋದ್ರಾ?
ಸರ್ ಅದಾದಮೇಲೆಲ್ಲ ಎರಡು ದಿವಸ ಬಿಟ್ಟು ನನಗೆ ಫೋನ್ ಬಂತು ಸರ್.
ಹಾಂ
ಇವತ್ತು ಅದು ಇದಾಯಿತು, ಅವತ್ತು ನೈಟು ಡ್ಯೂಟಿ ಎಲ್ಲ ಮಾಡಿದ್ದೀನಿ. ಮಾರನೇ ದಿವಸ ನೈಟು ಓಲಾಯಿಂದ ಫೋನ್ ಬಂತು. ಓಲಾಯಿಂದ ಫೋನ್ ಬಂದು ಈ ಥರ ಆಯಿತು ಅಂತ ಕೇಳಿದ್ರು ಸರ್. ನನ್ನ ನಿಷ್ಕಲ್ಮಶಕ್ಕೆ ಇದು ಏನಾಯಿತು ಅದು ಫ್ರ್ಯಾಂಕಾಗಿ ಹೇಳಿದೆ ಸರ್. ನಿಮ್ಮ ಹಣೆ ಬರ ನೀವು ಅನುಭವಿಸಿ, ಜೈಲ್ಗೆ ಹಾಕ್ತಾರೆ, ಹಾಕ್ ಆಗ್ತಾ ಹಾಕ್ತಾರೆ ಅಂತಂದರು.
ಹಾಂ
ಖಂಡಿತ ನಾನು ಫೇಸ್ ಮಾಡೋಕ್ಕೆ ರೆಡಿ ಅಂತಂದೆ ಸರ್.
ಓಕೆ ಆಮೇಲೆ
ಆಮೇಲೆ ola ಕ್ಯಾನ್ಸಲ್ ಆಗೋಯ್ತು ಸರ್ ರಾತ್ರಿ ಹನ್ನೊಂದುವರೆಗೆನ, ಮಾರನೇ ದಿವಸ ಹನ್ನೊಂದುವರೆಗೆ.
ನಿಮ್ಮ
ತಿರ್ಗಾ ಬೆಳಿಗ್ಗೆ ಅದಾದಮೇಲೆ ಸರ್ ಅವತ್ತು ನಾನು ತಪ್ಪು ಮಾಡಿದ್ದಿದ್ರೆ ಅವರೇ ಡೈರೆಕ್ಟಾಗಿ ಹೋಗಿ ಕಂಪ್ಲೇಂಟ್ ಕೊಡ್ಬೋದಾಯ್ತಲ್ಲ, ಇದೇ ಕೆಲಸ ಮಾಡ್ಬೋದಾಯ್ತಲ್ಲ.
ಹೌದು.
ಮೂರು ದಿವಸ ಬಿಟ್ಟು ಯಾಕೆ ಮಾಡಿದ್ರು ಸರ್?
ಹ್ಮ್ ಹ್ಮ್
ತ್ರೀ ಡೇಸ್ ಯಾಕೆ ವೆಯ್ಟ್ ಮಾಡಿದ್ರು? ಇದರಲ್ಲಿ rapidobiketaxy ಅವರು ಏನಕ್ಕೆ ಸೆಂಟ್ರಿಗೆ ಬಂದರು? ಓಕೆ ಸರ್, ಆಯಿತು, ಅವ್ರು ಬಂದರು, ನಾನು ತಪ್ಪು ಮಾಡಿದ್ದೀನಿ ಅನ್ನೋದು ಕಾರಣಕ್ಕೆ ಬಂದ್ರಲ್ವ ಸರ್? ಲೀಗಲ್ ಆಗಿರೋದು ಲೀಗಲ್ ಆಗಿ ಮಾಡಬೇಕಲ್ಲ ಸರ್, ಅನ್ಲೀಗಲ್ಗೆ ಯಾಕೆ ಇವರು?
ಅಂದ್ರೆ rapidobiketaxy ಅವ್ರ ಮಧ್ಯೆ ಬಂದ್ರೆ ನಿಮ್ಗೆ ಗೊತ್ತಾ?
ಹೌದು ಸರ್, ನನಗೆ ಫೋನ್ ಮಾಡಿದ್ದಾರೆ. ನನಗೆ ಫೋನ್ ಮಾಡಿ ಮಾರನೇ ದಿವಸ ನಿಮ್ಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಯಾರೋ ಫೋನ್ ಮಾಡಿ ನನಗೆ ಧಮಕಿ ಹಾಕಿದ್ದಾರೆ ಸರ್.
ಹಾ. ಓ ಓಕೆ, ಇದ್ರ ಮಧ್ಯೆ ಅದು ನಡೆದಿದೆ.
ಹೌದು ಸರ್,
ಹಾ ಹಾ ಓಕೆ. ಆಮೇಲೆ ಸರ್ police ಅವ್ರು ನಿಮ್ಗೆ ಯಾವಾಗ ಕಾಲ್ ಮಾಡಿದ್ರು? ಅವ್ರ ಹತ್ರ ಯಾವಾಗ?
ಬೆಳಗ್ಗೆ ಬೆಳಗ್ಗೆನೆ ಅಲ್ಲಿ ಮನೆಗೆ ನಾನು ಅವತ್ತು ನೈಟು ಎರಡೂವರೆ ಗಂಟೆ ಡ್ಯೂಟಿ ಮಾಡಿದ್ದೆ.
ಓಕೆ
ಅವತ್ತು ತುಂಬ ಬಿಸ್ನೆಸ್ ಇದ್ದಿತ್ತು. ನಮ್ಮದು ನಮ್ಮದು ಟಾರ್ಗೆಟ್ ಅಂತ ಇರುತ್ತೆ ಸರ್, ಮನೆಗೆ ಇಷ್ಟು ಮಾಡಬೇಕು, ಮತ್ತು ಮನೆ ಬಾಡಿಗೆಗೆ ಅದು ಇದು ಇದ್ದೇ ಇರುತ್ತಲ್ಲ ಸರ್, ಇ ಎಮ್ I ಕಟ್ಟೋದಕ್ಕೆ, ಗಾಡಿಗೆ ಇದು ಕಲೆಕ್ಷನ್ ಕೊಡಬೇಕು, ಪ್ರತಿಯೊಂದು ಲೆಕ್ಕ ಹಾಕ್ಕೊಂಡೆ ನಾವು ದುಡಿಯೋಕ್ಕಲ್ವ ಸರ್ ಬರೋದು.
ಓಕೆ ಓಕೆ ಹೌದು
ನಾವು ಯಾವತ್ತೂ ಅನ್ಯೂನಿಫಾರ್ಮಲ್ಲಿ ಗಾಡಿ ಓಡಿಸಿಲ್ಲ ಸರ್, ಬೇಕಾಬಿಟ್ಟಿ ಗಾಡಿ ಓಡಿಸಿಲ್ಲ ಸರ್.
ಸರ್. ಇಲ್ಲ, ನೀವು ಯೂನಿಫಾರ್ಮಲ್ಲಿ ಇದ್ರಿ, ಅದೆಲ್ಲ ಕರೆಕ್ಟು ಸರ್. ನೆಕ್ಸ್ಟು ನೀವು
ಸರ್ ನಾವು ಸುಮಾರು ಜನ ಪ್ಯಾಸೆಂಜರ್ಗಳಿಗೆ ಸರ್, ನನ್ನ ಮುಖ ನೋಡ್ತಾ ಇದ್ದಾರೆ ಪಬ್ಲಿಕ್ಕು, ಸುಮಾರು ಜನ ಪ್ಯಾಸೆಂಜರ್ಗಳಿಗೆ ನಾವು ಮೀಟ್ರ್ ಹಾಕ್ತೀನಿ ಅಂತ ಹೇಳಿದ್ದೀನಿ ಹೊರತು ಸರ್, ವಿತೌಟ್ ಮೀಟ್ರ್ ನಾನು ಎಕ್ಸ್ಟ್ರಾ ಯಾವತ್ತೂ ಕೇಳಿಲ್ಲ. ಯಾರು ಅಕಸ್ಮಾತ್ ಎಕ್ಸ್ಟ್ರಾ ಕೇಳಿದ್ದಾರೆ ಈ ಹುಡುಗ ಅಂದರೆ ಒಂದೇ ಒಂದು ಕ್ವಿಟ್ ಮಾಡಿದ್ರು ಅವ್ರು ಹೇಳಿದ ಪನಿಷ್ಮೆಂಟ್ಗೆ ನಾನು ರೆಡಿ ಸರ್, ಇದಕ್ಕೂ ನಾನು ಒಪ್ಕೋತೀನಿ ಸರ್.
ಸರ್ ಅಂದ್ರೆ ನಿಮ್ಮ ಪ್ರಾಮಾಣಿಕತೆ ನಿಮ್ಮ ಮಾತುಗಳಲ್ಲಿ ನಿಮ್ಮ ಮುಖದಲ್ಲಿ ಕಾಣುತ್ತೆ. ಆದ್ರೆ ಇಲ್ಲಿ ನಿಮ್ಮ ಆ ಟೈಮ್ ಆ ಟೈಮಲ್ಲಿ ಸರ್ ನೀವು ಒಂದ್ ಸ್ವಲ್ಪ ಬಿ ಪಿ ರೈಸ್ ಮಾಡ್ಕೊಬಿಟ್ರಿ ಅಂತ ಅನ್ಸುತ್ತೆ
ಸರ್. ಒಂದು ಒಬ್ಬ ಮನುಷ್ಯ ನೀನು ಒಳ್ಳೆ, ಇವಾಗ ಅವರೇ ಕೇಳ್ಬೋದಿಲ್ಲ ಸರ್, ಭಯ ಅರ್ ತೋಡ ಅರ್ಜೆಂಟೆ, ಸ್ವಲ್ಪ ಬೇಗ ಹೋಗ್ಬೇಕು, ಜಲ್ದಿ ಹೋಗ್ಬೇಕು, ಅದಕ್ಕೆ ಕ್ಯಾನ್ಸಲ್ ಮಾಡಿದೆ, ಬೇಜಾರು ಮಾಡ್ಕೊ ಹೇಳ್ಬೋದಾಯ್ತಲ್ಲ ಸರ್. ನನ್ನಿಷ್ಟ, ನೀನು ಯಾವನ್ ಕೇಳೋದಕ್ಕೆ ಅಂದಾಗ ನಿಮ್ಗೆ ಬೇಜಾರಾಗುತ್ತಾ ಇಲ್ವಾ ಸರ್?
ಸರ್. ಖಂಡಿತ ಬೇಜಾರಾಗತ್ತೆ. ಬಟ್ ನೀವ್ ಹೇಳ್ತಾರ ಪಾಯಿಂಟ್ ಇಲ್ಲಿ ರೆಕಾರ್ಡ್ ಆಗಿಲ್ಲ.
ಸರ್ ಅವರು ಫಸ್ಟೇ ರೆಕಾರ್ಡ್ ಮಾಡ್ಕೊಂಡು, ನಾನು ಮೊಬೈಲ್ ಎತ್ಕೊಂಡು ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೆ ಸರ್, ಈ ಥರ ಆಗುತ್ತೆ ಅಂದಂಗಿದ್ರೆ ಸರ್ ನಾವು ಮೊಬೈಲ್ನ ಜೋಬಲ್ಲಿ ಇಟ್ಕೊಳ್ಳಲ್ಲ ಸರ್, ಮುಂದೆ ಡ್ಯಾಶ್ ಬೋರ್ಡ್ ಮುಂದೆ ಇಟ್ಟಿರ್ತೀವಿ ಸರ್.
ಅದು ಹೌದು ಹೌದು ಸರ್, ಖಂಡಿತ. ಅದು ನೀವ್ ಹೇಳ್ತಾರ ವಾಸ್ತವ್ಯ. ಈಗ ನೀವ್ ಹೇಳಿದ್ರಲ್ಲ, ಈಗ ಅದು ರೆಕಾರ್ಡ್ ಆಗಿಲ್ಲ ಮೊಬೈಲಲ್ಲಿ. ಮೊಬೈಲ್ ಎಷ್ಟು ರೆಕಾರ್ಡ್ ಆಗಿತ್ತು ಅಷ್ಟು ಮಾತ್ರ ಜನ ನೋಡಿದ್ದಾರೆ. ಅದನ್ನೆಲ್ಲ ನೋಡ್ಬಿಟ್ಟು ನಿಮ್ ಭಾಗ ನಿಮ್ದೇ ತಪ್ಪು ಅನ್ನೋ ತರ ಬಿಂಬಿಸ್ತಾ ಇದಾರೆ ಅಲ್ವೇ ಸರ್? ಅದಾದ್ಮೇಲೆ ಸರ್ ಸ್ಟೇಷನ್ಗೆ ಹೋದ್ಮೇಲೆ ಏನಾಯ್ತು ಸರ್?
ಸ್ಟೇಷನ್ಗೆ ಹೋದಾದ್ಮೇಲೆ ಸರ್ ಸಬ್ ಇನ್ಸ್ಪೆಕ್ಟರ್ ಕೊಂಡಿಸ್ಕೊಂಡಿದ್ರು, ಅವರೆಲ್ಲ ಇದು ಮಾಡಿದ್ರು, ಚಂದನ್ ಸರ್ ಅವರಿದ್ದರು, ಅವರು ಇದೆಲ್ಲ ನೋಡಿ ನನಗೆ ಒಳ್ಳೆ ಬುದ್ಧಿವಾದನೆ ಹೇಳಿದ್ರು ಸರ್.
ಓಕೆ.
ತದನಂತರ ಏನಾಯಿತು, ಇದು ಕ್ವಿಟ್ ಮಾಡ್ಕೊಂಡು ಕ್ವಿಟ್ ಮಾಡ್ಕೊಂಡು ಎಲ್ಲೋ ಇದು ಹೋಗಿದೆ, ಅಲೋಕ್ ಕುಮಾರ್ ಸರಿಂದ ಎಸ್ ಎಮ್ ಎಸ್ ಬಂದಿದೆ, ಅವ್ರನ್ನ ಜೈಲ್ಗೆ ಹಾಕಿ ಅಂತ, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ. ಖಂಡಿತ ಸರ್, ನಾವು ಅದರಲ್ಲಿ ಒಬ್ಬ ಅಧಿಕಾರಿ ಒಬ್ಬ ಹೇಳಿದ್ದಾರೆ ಅಂತಂದರೆ ಅದನ್ನ ಫಾಲೋ ಮಾಡಲೇಬೇಕು. ಅಲ್ಲೇ ಸರ್ ನನ್ನ ಅದು ಮೊಬೈಲ್ ಬಂತಲ್ಲ ಸರ್ ವೀಡಿಯೋನ, ಅದನ್ನ ಯಾರಿಗೆ ತಲುಸ್ಬೇಕಾಯ್ತು ತಲುಪಿಸಿ, ಇದಕ್ಕೆ ನಾನು ಹೊಡೆದಿದ್ದೀನ ಇಲ್ವಾ ಅನ್ನೋದನ್ನ ಪರಿಶೀಲನೆ ಮಾಡಬೇಕಾಯ್ತಲ್ಲ ಸರ್, ಯಾಕೆ ಮಾಡಿಲ್ಲ ಮತ್ತೆ?
ಹಾಂ. ಹ್ಮ್ ಹ್ಮ್
ಸರ್, ಒಬ್ಬ ಆಟೋ ಡ್ರೈವರ್ನ ಕಳ್ಳ ಕಳ್ಳ ಅಂತ ತೋರಿಸೋದು ಎರಡೇ ನಿಮಿಷ ಸರ್. ಅವನ ಪರಿಸ್ಥಿತಿನ ಅವನ ಮನೆಯವ್ರನ್ನ ಯಾರು ಸುಧಾರಿಸ್ತಾರೆ?
ಸರ್ ಖಂಡಿತ ಏನಾಗಿದೆ.
ಇವಾಗ ನಾವು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಪ್ರತಿಯೊಬ್ಬ ಇವ್ರನ್ನ ಕರ್ಕೋಗ್ಬಿಡ್ತೀವಿ ಸರ್. ಒಳ್ಳೆಯವರು ಇದ್ದೀವಿ ಸರ್, ಕೆಟ್ಟವರು ಇದ್ದೀವಿ. ಜೀವನ ಅಂದಮೇಲೆ ಯಾರು ಸರ್ ನಮ್ಮ ಇದೇ ತುಂಬ ಒಳ್ಳೆಯತನ ಇರುತ್ತೆ. ಆಯಿತು ಸರ್, ಇವಾಗ ನಾವು ಲೀಗಲಾಗಿ ಮಾಡ್ತಾ ಇದ್ದೀವಲ್ಲ, ಅನ್ಲೀಗಲ್ಗೆ ಏಂತಕ್ಕೆ ಇವ್ರು ಪರ್ಮಿಷನ್ ಕೊಟ್ಟಿದ್ದಾರೆ? ಯಾಕೆ ನಿಲ್ಸಕ್ಕಾಯ್ತಲ್ಲ ಅವ್ರ ಕೈಲಿ? ಸರ್ಕಾರ ಕೈಲಿ ಆಗಲ್ವಾ? rapidobiketaxy ಅನ್ಲೀಗಲೇ ತಾನೇ, ಯಾಕೆ ನಿಲ್ಸಕ್ಕಾಯ್ತಲ್ಲ ಅವ್ರ ಕೈಲಿ?
ಹೌದು.
ಇಷ್ಟು ಹೋರಾಟ ಮಾಡಬೇಕಾ? ಇದು ನಾವಾಗ ಇದು ಮಾಡಿ ಕೇಳಬೇಕಾ
ಓಕೆ ಸರ್. ಅದಾದ್ಮೇಲೆ ಸರ್ ನಿಮ್ಮ ಅಲ್ಲಿ ಪರಪ್ಪನಗ್ರಹದಲ್ಲಿ ಎಷ್ಟು ದಿನ ಕಳೆದ್ರಿ ಸರ್?
ಸರ್? ಆರನೇ ತಾರೀಕು ಸೇರಿದ್ದು, ಇವಾಗ ಬಿಡುಗಡೆ ಆಯಿತು. ಬಿಡುಗಡೆ ಆಗಿ ಸೀದಾ ಇಲ್ಲೇ ಬಂದಿದ್ದೀನಿ ಸರ್. ನನಗೆ ಯಾರು ತುಂಬ ಹೆಲ್ಪ್ ಮಾಡಿದ್ರು, ರಘು ಸರ್ ಅವರು.
ಹಾಂ ಸರ್.
ಅವರು ಈಚೆ ಬರ್ತಾ ಇದ್ದಂಗೆ ನಾನು ಫೋನ್ ಮಾಡಿ ನಮ್ಮ ವೈಫ್ನ ಕೇಳಿದೆ. ಅವರು ಎಲ್ಲ ಸಹಕಾರಗಳನ್ನ ರಘು ಸರ್ ತುಂಬ ಇದರಿಂದ ಮಾಡಿದ್ದಾರೆ ಅಂತಂದರು. ಇಮ್ಮಿಡಿಯೇಟಾಗಿ ಅಲ್ಲಿ ನನ್ನ ಹತ್ರ ರಘು ಸರ್ ನಂಬರ್ ಇರಲಿಲ್ಲ, ನಂಬರ್ ತೊಗೊಂಡು ಫೋನ್ ಮಾಡಿ ಅವ್ರ ಹತ್ರ ಕೇಳಿದೆ, ಸರ್ ತುಂಬ thanks sir, ಇದರಾಯಿತು ಅಂತ. ನಾವು ಸಾಯಗಂಟ ಚಿರಋಣಿ ಆಗಿರ್ತೀವಿ ಸರ್. ಪೀಸ್ ಆಟೋ ಸಂಘಟನೆಗೆ ಸಾಯೋ ಗಂಟ ಚಿರಋಣಿ ಆಗಿರ್ತೀವಿ ಸರ್.
ಅಂದರೆ ನಿಮಗೆ ಸಹಾಯ ಮಾಡಿದ್ದು ಪೀಸ್ ಆಟೋ ರಘು ಅಧ್ಯಕ್ಷ ಇದ್ದಾರಲ್ಲ ರಘು ನಾರಾಯಣಗೌಡ ಅವರು.
ಅಂದರೆ ನಮ್ಮ ರಘು ಸರ್. ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಓಕೆ ಓಕೆ ಅದು ನೀವು
ನನ್ನ ಹೃದಯದಿಂದ ಹೇಳ್ತಾ ಇದ್ದೀನಿ ಸರ್, ನನಗೆ ಕಣ್ಣಲ್ಲಿ ನೀರು ಬರುತ್ತೆ, ಬೇರೆ ರೀತಿ ಆಗಿದೆ.
ಖಂಡಿತ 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 ಸರ್. ಯಾಕೆಂದರೆ ಆ ಪರಿಸ್ಥಿತಿ ಅವ್ರವ್ರಿಗೆ ಗೊತ್ತಿರುತ್ತೆ ಸರ್. ಯಾಕೆಂದರೆ ಏನು ಇಲ್ಲದೆ ಬರೀ ಕೈಯಲ್ಲಿ ನೀವು ಒಳಗಡೆ ಹೋದಾಗ ನಿಮ್ಮನ್ನ ಹೊರಗಡೆ ತರೋಂಥ ಕೆಲಸ ರಘುನಾರಾಯಣ್ ಸರ್ ತುಂಬ ಚೆನ್ನಾಗಿ ಮಾಡಿ ನಿಮ್ಮನ್ನ ಅವರು ಹೇಳ್ದಂಗೆ ಹೊರಗಡೆ ತಂದಿದ್ದಾರೆ ಸರ್. ಈ ಮೂಲಕ ಅವ್ರಿಗೆ ನಾವು ನಮ್ಮ ಚಾನಲಿಂದ ಅವ್ರಿಗೆ ಒಂದು thanks ಹೇಳ್ತೀವಿ ಸರ್. ಯಾಕೆಂದರೆ ಚಾಲಕ್
thanks ಹೇಳಿದ್ರೆ ತಪ್ಪಾಗುತ್ತೆ ಸರ್, ನಮ್ಮದು ಅದು ಇದಲ್ಲ.
ಹಾಂ
ನಾವು ಚ ಲೈಫ್ ಸಾಯಗಂಟರೂ ಚಿರಋಣಿ ಆಗಿರ್ಬೇಕು ಸರ್.
ಹೌದು ನೀವು
ಯಾಕಂದರೆ ಇಷ್ಟು ವರ್ಷ ನಲವತ್ತಾರು ವರ್ಷ ಆಯಿತು ಸರ್, ಯಾವ ಸ್ಟೇಷನು ಇನ್ನೊಂದು ಮತ್ತೊಂದು ತುಳಿದಿರಲಿಲ್ಲ. ಈ ರೀತಿ ಕೆಟ್ಟ ವಿಚಾರದಲ್ಲಿ ನಮ್ಮ ಬಾಯಲ್ಲಿ ಯಾವುದೂ ಬಂದಿರಲಿಲ್ಲ.
ಹಾಂ
ಬಟ್ ಅಂದರೆ ನಮಗೆ ಆಗೋ ಅನ್ಯಾಯಗಳನ್ನ ನಾವು ಅಲ್ಲಲ್ಲೇ ಖಂಡಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಬಟ್ ನಾವು ಅವಶ್ಯಕ ಕೆಟ್ಟ ಪದ ಉಪಯೋಗಿಸಿರೋದು ಹಂಡ್ರೆಡ್ ಪರ್ಸೆಂಟ್ ನಂದು ತಪ್ಪು ಸರ್, ಇಲ್ಲ ಅಂತ ನಾನು ಹೇಳಲ್ಲ. ನಮ್ಮ ಹೊಟ್ಟೆವರಿನ ನಾವು ಎದುರುಗಡೆನೇ ತೋರಿಸ್ತೀವಿ ಸರ್, ಹಿಂದೆ ನಾವು ಯಾವುದು ಚೂರಿ ಹಾಕಿಲ್ಲ ಸರ್.
ಓಕೆ ಓಕೆ ಸರ್. ಅಂದರೆ ಸರ್ ನೀವು ಪೀಸ್ ಆಟೋ ಸಂಘಟನೆ ಇದ್ದೀರಾ?
ಸರ್ ಇಲ್ಲ ಸರ್, ನಾನು ಪೀಸ್ ಆಟೋ ಸಂಘಟನೆ ಇಲ್ಲ.
ಓಕೆ, ಯಾವ ಸಂಘಟನೆಯಲ್ಲೂ ಇಲ್ವಾ ನೀವು?
ಇಲ್ಲ ಸರ್, ಖಂಡಿತ ಇಲ್ಲ ಸರ್.
ಓಕೆ ಓಕೆ ಮುಂದಿನ ದಿನದಲ್ಲಿ ಯಾವ ಸಂಘಟನೆ ಸೇರ್ಕೊಳ್ಳೋ ಥರ ಇದೆಯಾ ಸರ್?
ಖಂಡಿತ ಸರ್, ನಾನು ನನ್ನ ಸ್ನೇಹಿತರಿಗೆ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ದಯವಿಟ್ಟು ಪೀಸ್ ಆಟೋ ಸಂಘಟನೆಗಳನ್ನ ಸೇರ್ಕೊಳ್ಳಿ ಅಂತಲೇ ನಾನು ಮನವರಿಕೆ ಮಾಡ್ಕೊಳ್ತೀನಿ ಸರ್.
ಹಾಂ, ಯಾಕೆಂದರೆ ಸರ್ ಒಂದು ಸಂಘಟನೆಯಲ್ಲಿ ಇದ್ದಾಗ ನೋಡಿ ಈ ಥರ ಸಮಸ್ಯೆ ಅಥವಾ ಏನು ನಾನಾ ಥರ ಸಮಸ್ಯೆ ಬರುತ್ತೆ ನಮಗೆ. ಆಟೋ ಡ್ರೈವರ್ ಬೆಳಿಗ್ಗೆಯಿಂದ ಸಂಜೆ ಗಂಟೆ ಹೊರಗಡೆ ಇರ್ತೀವಿ, ನಾನಾ ಸಮಸ್ಯೆ ಬರುತ್ತೆ. ಈ ಸಂಘಟನೆ ಒಗ್ಗಟ್ಟು ಅನ್ನೋದು ಇದ್ದಾಗ ಸರ್ ಏನೇ ಒಂದು ಸಮಸ್ಯೆ ಆದರೂ ಸಂಘಟನೆಯವರು ನೆರವಾಗ್ತಾರೆ ಅನ್ನೋದು ಕಾರಣಕ್ಕೋಸ್ಕರ ಯಾವುದು ನಿಮ್ಗೆ ಯಾವ್ದು ಇಷ್ಟ ಆ ಸಂಘಟನೆಯಲ್ಲಿ ನೀವು ಮುಂದಿನ ದಿನಗಳಲ್ಲಿ ಸೇರಿ ಸರ್. ಮತ್ತೆ ಸರ್ ಯಾವಾಗಿಂದ ಡ್ಯೂಟಿ ಮಾಡ್ತೀರಾ, ಯಾವ ಥರ ಮತ್ತೆ ವಾಸ್ತವ ಸ್ಥಿತಿಗೆ ಬರಬೇಕಾದ್ರೆ ನೀವು?
ಸರ್, ಇದ್ರ ಬಗ್ಗೆ ನಾನು ಇನ್ನೂ ಏನೂ ನೋಡಿಲ್ಲ ಸರ್. ಯಾಕಂದರೆ ನಮ್ಗೆ ತಿಳಿದಿರೋ ಪ್ರಕಾರ ನಂದು ಡಿ ಎಲ್ಲು ಮತ್ತು ola ಊಬರ್ ಎಲ್ಲ ಬ್ಲ್ಯಾಕ್ ಆಗಿದೆ ಅಂತಂದರು.
ಓಕೆ,
ಅದನ್ನ ಯಾವ ಥರ ಇದು ಮಾಡ್ಕೊಳ್ತಾರೆ ರಘು ಸರ್ನ ಕೇಳ್ತೀನಿ ನಾನು, ಇದಕ್ಕೇನು ಪರಿಹಾರ.
ಹಾಂ,
ನಾವು ಯಾಕಂದರೆ ಸಾಮಾನ್ಯ ಪ್ರಜೆಗಳಲ್ವ ಸರ್, ಇದರಲ್ಲಿ ನಮಗೆ ಏನಾಗುತ್ತೆ ಏನು ಕತೆ ಅಂತ ನಮಗಿನ್ನೂ ಗೊತ್ತಿಲ್ಲ.
ಹೌದು. ಓಕೆ, ಅಂದರೆ
ನಮ್ಮ ನಮ್ಮ ಹೊಟ್ಟೆಪಾಡಿಗೆ ಜೀವನ ಮಾಡ್ತಾ ಇರೋದು ನಾವು ಆಟೋಯಿಂದ ಅಲ್ವಾ ಸರ್.
ಹೌದು ಸರ್.
ನಮ್ಮ ಆಟೋ ಬಿಟ್ಟರೆ ಬೇರೆ ಇಲ್ಲ. ಬೇರೆ ಮಾಡಬೇಕು ಅಂತಂದರೆ ಇವಾಗ ಪೊಲೀಸ್ನವರೇ ಇದು ಮಾಡಿಕೊಡ್ಬೇಕು.
ಓಕೆ ಸರ್, ಈಗ ಮುಂದಿನ ದಿನಗಳಲ್ಲಿ ಸರ್ ನೀವೀಗ ನಿಮ್ಮ ಚಾಲಕರಿಗೆ ಅಥವಾ ಗ್ರಾಹಕರಿಗೆ ಒಂದು ಚಿಕ್ಕದಾಗಿ ಏನು ಮೆಸೇಜ್ ಕೊಡ್ತೀರಾ ಸರ್ ಈ ಘಟನೆ ಬಗ್ಗೆ?
ದಯವಿಟ್ಟು ಎಲ್ಲರಿಗೂ ಹೇಳೋದು ಏನಂದರೆ, ಚಾಲಕರುಗಳು ಫಸ್ಟೇ ಫೋನ್ ಮಾಡಿಕೊಂಡು ದಯವಿಟ್ಟು ಕಸ್ಟಮರ್ನ ಕೇಳ್ಕೊಂಡೋಗಿ. ಅದರಲ್ಲೂ ಚಾ ಕಸ್ಟಮರ್ಗಳು ಎರಡೆರಡು ಗಾಡಿ ಬುಕ್ ಮಾಡಿ ಲೊಕೇಶನ್ ಹತ್ರ ಹೋಗ್ತಾ ಇದ್ದಂಗೆ ಬೇಗ ಮುಂದೆ ಯಾವ್ದು ಗಾಡಿ ಬಂದಿರುತ್ತೆ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ. ದಯವಿಟ್ಟು ಆ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ ಗ್ರಾಹಕರುಗಳು. ಯಾಕಂದರೆ ಆಟೋ ಡ್ರೈವರ್ ಹೊಟ್ಟೆ ಮೇಲೆ ಹೊಡೆಯೋಕ್ಕೆ ಹೋಗ್ಬೇಡಿ. ಇದರಲ್ಲಿ ತಪ್ಪು ಎರಡು ಎರಡು ಕಡೆಯಿಂದ ಇದ್ದರೂ ಅದು ತಪ್ಪು ತಪ್ಪೇ ಆಗುತ್ತೆ.
ಹ್ಞೂ ಹ್ಞೂ
ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರೂ ಚೆನ್ನಾಗಿರಬೇಕು.
ಓಕೆ ಸರ್, ಅಂದರೆ ಈಗ ನಿಮ್ಮ ಮುಂದಿನ ಜೀವನಕ್ಕೆ ಈಗ ola ಊಬರ್ ಎಲ್ಲ ಬ್ಲಾಕ್ ಮಾಡಿದ್ದಾರೆ, ನಿಮ್ಮದು ಸ್ವಂತ ಗಾಡಿನಾ ಸರ್?
ಬ್ಲ್ಯಾಕ್ ಸರ್ ಇಲ್ಲ ಸರ್, ಬಾಡಿಗೆ ಗಾಡಿ ಅದು.
ಬಾಡಿಗೆ ಗಾಡಿ. ಈಗ ಅವರು ನಿಮಗೆ ಗಾಡಿ ಕೊಡೋಕೆ ಹಿಂದೆ ಮುಂದೆ ನೋಡ್ಬೋದು.
ಹೌದು ಸರ್, ಖಂಡಿತ ಸರ್ ಇರಬೇಕು. ನಾನು ಇನ್ನೂ ಅವ್ರ ಹತ್ರ ಹೋಗಿ ಮೀಟ್ ಮಾಡಿಲ್ಲ ಸರ್, ಹೋಗಿ ಮಾಡಬೇಕು ಅವರು.
ಹಾಂ, ಅಂದರೆ ಇವತ್ತೇ ರಿಲೀಸ್ ಆಗಿದೆ ಸರ್ ನೀವು?
ಸರ್ ಇವಾಗಲೇ ರಿಲೀಸ್ ಆಗಿ ಡೈರೆಕ್ಟ್ ಇಲ್ಲೇ ಬರ್ತಾಯಿದ್ದೀನಿ ಸರ್. ರಘು ಸರ್ನ ಮೀಟ್ ಮಾಡೋಣ ಅಂತ ಹೋಗೋಣ ಅಂತ ಹೋಗ್ತಾ ಇದ್ದೆ.
ಹೌದಾ ಸರ್?
ಹೌದು ಸರ್.
ಅದೇ ನೋಡಿ ಸರ್, ತುಂಬ ಬೇಜಾರಾಗುತ್ತೆ, ಒಂದು ಸ್ವಂತ ಗಾಡಿ ಇಲ್ಲ ನಿಮಗೆ. ಬಟ್ ಇವಾಗ ಮುಂದಿನ ಜೀವನ ಹೆಂಗೆ ಸರ್ ನಿಮ್ಮದು?
ಎಷ್ಟೋ ಆಟೋ ಚಾಲಕ ಎಷ್ಟು ಎಷ್ಟೋ ಆಟೋ ಚಾಲಕರ ಪರಿಸ್ಥಿತಿನೂ ಇದೆ ಸರ್.
ತುಂಬ ಓಕೆ, ಅಂದರೆ ನೋಡಿ,
ಯಾರು ಎಲ್ಲ ಇಲ್ಲಿ ಸ್ವಂತ ಗಾಡಿಗಳು ಇಟ್ಕೊಂಡು ಇದು ಮಾಡ್ತಾ ಇಲ್ಲ ಸರ್. ಎಲ್ಲ ಆಲ್ಮೋಸ್ಟು ಒಂದು ನೈಂಟಿ ಪರ್ಸೆಂಟು ಇದು ಇದಾಗಿದೆ. ಇವಾಗ ಮತ್ತೆ ನಾನು ಪೀಸ್ ಆಟೋಗೆ ಜಾಯ್ನ್ ಆದರೆ ಆ ಕಡೆಯಿಂದ ಯಾವ್ದಾದ್ರು ಗಾಡಿ ಸಿಗುತ್ತಾ ಏನೋ ಅಂತ ಅಂತ ನಾನು ಕೇಳ್ಕೋಬೇಕು ಸರ್.
ಹ್ಞೂ ಹ್ಞೂ ಖಂಡಿತ ಸರ್, ಅವ್ರು ಇಷ್ಟೆಲ್ಲ ಸಹಾಯ ಮಾಡಿದ್ದಾರೆ ನಿಮಗೆ ಓಡಾಡೋದಕ್ಕೆ ಒಂದು ಗಾಡಿನೂ ಹೆಂಗೋ ಕಲೆಕ್ಷನ್ಗೆ.
ನಾನು ಕೈ ಬಿಡಲ್ಲ ಅಂದ್ಕೊಂಡಿದ್ದೀನಿ ಸರ್.
ಖಂಡಿತ ಖಂಡಿತ ಸರ್, ನಮಗೂ ನಂಬಿಕೆ ಇದೆ ಸರ್. ಮತ್ತೆ
ಸರ್ ನಾನು ತಪ್ಪು ಮಾಡಿದ್ರೆ ಇವತ್ತು ಹೇಳ್ತೀನಲ್ಲ ಸರ್, ರಘು ಸರ್ ಆಗಲಿ, ಯಾವ ಸಂಘಟನೆಯವರಾಗಲಿ, ಯಾರೇ ಆಗಲಿ ಸರ್, ನಂದು ತಪ್ಪು ಅಂತಂದರೆ ನಾನು ಅದಕ್ಕೆ ನೀವು ಇಂಥ ತಪ್ಪು ಮಾಡಿದ್ದೀರ ಅಂತ ನಾನು ಅವಶ್ಯ ಕೆಟ್ಟ ಪದದಲ್ಲಿ ಯೂಸ್ ಮಾಡಿದ್ದೀನಲ್ಲ, ಅದು ಬಿಟ್ಟರೆ ನಾನು ಪ್ಯಾಸೆಂಜರ್ಗೆ ಕೈ ಮಾಡಿರೋದಾಗಲಿ ಇನ್ನೊಂದಾಗಲಿ ನಂದಾಗಿತ್ತು ಅಂದರೆ ನನ್ನ ತಲೆ ಬಗ್ಸ್ಕೊಂಡು ನಾನು ರೆಡಿ ಇರ್ತೀನಿ ಸರ್.
ಓಕೆ, ಅಂದರೆ ಮುಂದಿನ ದಿನಗಳಲ್ಲಿ ಕೇಸ್ ನಡೆಸಬೇಕು ಸರ್. ಏಕೆಂದರೆ ನೀವು ಈಗ ಜಸ್ಟ್ ಒಂದು ಬೇಲ್ ಮೇಲೆ ಹೊರಗಡೆ ಬಂದಿದ್ದೀರಾ, ಮುಂದೆ ಈ ಕೇಸ್ ನಡೆಸಬೇಕಾಗತ್ತೆ.
ಹೌದು ಸರ್, ಹೌದು ಸರ್.
ನೋಡೋಣ ಸರ್ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಖಂಡಿತವಾಗ್ಲೂ ಸರ್ ನಿಮಗೆ ಒಳ್ಳೇದಾಗಲಿ, ಯಾಕೆಂದರೆ ಪ್ರಾಮಾಣಿಕ ಚಾಲಕರು.
ಹಾಗೆ ಸರ್ ಲಾಸ್ಟ್ ಏನು ಇನ್ನೊಂದೇ ಒಂದು ಮಾತು ಹೇಳ್ಬಿಡ್ತೀನಿ ಸರ್.
ಹೇಳಿ ಸರ್.
ಸಮಸ್ತ ಯಾರು ನನಗೆ ಧನ ಸಹಾಯ ನನ್ನ ಅಕೌಂಟ್ಗೆ ಹಾಕಿದ್ದೀರಾ, ತುಂಬ ಚಿರಋಣಿ. ನಾನು ಯಾವತ್ತೂ ನಿಮ್ಮನ್ನು ಮರೆಯಲ್ಲ.
ಸರ್. ಸಮಸ್ತ ಅಂದರೆ ಏನು ಏನಾಯ್ತು ಅಂದರೆ ಸರ್, ಎಲ್ಲ ಪೀಸ್ ಆಟೋ ಸಂಘಟನೆಯವರೇ ಮಾಡಿರೋದಿತ್ತು ಸರ್.
ಖಂಡಿತ ಸರ್, ಅದೇನೆ. ಹೌದು ಸರ್,
ಆ ಪೀಸ್ ಆಟೋ ಸಂಘಟನೆಯ ಎಲ್ಲ ಚಾಲಕರು ಎಲ್ಲ ಚಾಲಕರೇ ಹಾಕಿರೋದು ಸರ್.
ಹೌದು ಸರ್,
ಚಾಲಕರ ಜೊತೆಗೆ ರಘು ಸರ್ ನಿಂತ್ಕೊಂಡು ಮಾಡಿರೋಂಥ ಕೆಲಸ ಇದು ಸರ್.
ಹೌದು ಸರ್,
ಇನ್ನು ಮುಂದಿನ ದಿನಗಳಲ್ಲಿ ಸರ್ ಒಂದು ನಿಮ್ಗೊಂದು ಒಳ್ಳೆ ದಿನ ಆಗಲಿ ಸರ್. ಮುಂದೆ ಇದೆಲ್ಲ ಮುಗಿದ ಮೇಲೆ ಸರ್ ನಾವು ಮತ್ತೆ ಒಂದು ಸತಿ ಭೇಟಿ ಆಗೋಣ ಸರ್.
ಖಂಡಿತ ಸರ್.
Thank you sir, ಒಳ್ಳೇದಾಗಲಿ.
ಧನ್ಯವಾದಗಳು, ತುಂಬ thanks.